ಸೂಕ್ತ ರಸ್ತೆ ಚರಂಡಿ ಇಲ್ಲದೆ ಮಳೆಯಿಂದ ದಿನ ಉಪಯೋಗಿ ವಸ್ತುಗಳಿಗಾಗಿ ಪರದಾಡುತ್ತಿರುವ ಚಿಟ್ಟಾವಾಡಿಯ ಗ್ರಾಮಸ್ಥರು. ಎಸ್ ಚಿಟ್ಟಾವಾಡಿ ಮತ್ತು ಬೀದರ್ ಮುಖ್ಯ ರಸ್ತೆಯ ಮಧ್ಯದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆಯ ನೀರು ಹರಿದು ಬರುತ್ತಿದ್ದು, ಸೂಕ್ತವಾದ ವ್ಯವಸ್ಥೆ ಇಲ್ಲದೆ ಪಕ್ಕದಲ್ಲಿರುವ ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಮಳೆಯ ರಭಸಕ್ಕೆ ಸುಮಾರು ಎಂಬತ್ತು ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಆ ಮನೆಗಳಿಗೆ ಸೂಕ್ತವಾದ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಮಳೆಯ ನೀರು ಮನೆಯೊಳಗೆ ನುಗ್ಗಿವೆ. ಮನೆಯಲ್ಲಿರುವ ಹಿರಿಯರು ಮತ್ತು ಮಹಿಳೆಯರು, ಮಕ್ಕಳಿಗೆ ತುಂಬಾ ಕಷ್ಟವಾಗುತ್ತಿದ್ದು, ಹಲವಾರು ಸರಿ ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದರೂ ಸಹ ಕ್ಯಾರೆ ಅನ್ನುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸಿದರು. ಸುಮಾರು ಎಂಬತ್ತು ಕುಟುಂಬಗಳಿಗೆ ದಿನ ಉಪಯೋಗಿ ವಸ್ತುಗಳಾದ ಹಾಲು ಮತ್ತು ತರಕಾರಿ, ಔಷಧಿ ತೆಗೆದುಕೊಳ್ಳಲು ಕೂಡ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ಆ ಕುಟುಂಬಗಳಿಗೆ ಆಸರಾಗಬೇಕೆಂಬುದೇ ನಮ್ಮ ಆಶಯವಾಗಿದೆ.
ಇದು ಚಿಟ್ಟ ಗ್ರಾಮದ ಮುಖ್ಯ ರಸ್ತೆ ಅದ. ಚಿಟ್ಟ ಮತ್ತು ಬೀದರ್ ರಸ್ತೆ ಮುಖ್ಯ ರಸ್ತೆ ಅದ. ಈ ರಸ್ತೆ ಮೇಲೆ ನೀರು, ಹಳ್ಳದ ನೀರೆಲ್ಲ ಮ್ಯಾಲ ಬಂದವ. ಅದ್ರ ಸಂಬಂಧವಾಗಿ ಈಗಾಗಲೇ ನಾವು ಸಂಡೇ ದಿವಸ ನಾವೆಲ್ಲ ನ್ಯೂಸ್ ಮಾಡಿದೆವು, ಕಂಪ್ಲೇಂಟ್ ಕೊಟ್ಟಿದ್ದೆವು ಮತ್ತು ದೂರು ಕೊಟ್ಟಿದ್ದೆವು, ಎಲ್ಲ ಕೊಟ್ಟಿದ್ದೆವು. ಆದ್ರೂ ಕೂಡ ಸರ್ಕಾರದವ್ರು ಯಾರು ಕ್ರಮ ಜರುಗಿಸಿಲ್ಲ. ಮತ್ತು ಆದಷ್ಟು ಬೇಗನೆ ಸರ್ಕಾರದವ್ರು ಕ್ರಮ ಜರುಗಿಸ. ಯಾಕಂದ್ರ ಈ ಹಳ್ಳವನ್ನೆಲ್ಲ ಕಬ್ಜಾ ಮಾಡ್ಕೊಂಡ್ರ, ಅತಿಕ್ರಮಣ ಮಾಡ್ಯಾರ, ಒತ್ತುವರಿ ಮಾಡಿದಾರ. ಹಳ್ಳ ಹಳ್ಳ ಒತ್ತುವರಿ ಮಾಡಿದ ಸಂಬಂಧ ಆಗಿ ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದ್ದಾವ. ಅದಕ್ಕೆ ದಯಮಾಡಿ ಸರ್ಕಾರದವರು, ಶಾಸಕರು ಆ ಹಳ್ಳ ಒತ್ತುವರಿ ತೆಗಿಸಬೇಕು, ಹಳ್ಳ ಹೂಳು ತೆಗಿಸಬೇಕು, ಒತ್ತುವರಿ ಆಗಿರುವಂತಹ ಸ್ಥಳವನ್ನ ಸರಿಪಡಿಸ್ಬೇಕು. ಯಾಕಂದ್ರೆ ಮಕ್ಕಳಿಗೆ ನೋಡ್ರಿ, ಶಾಲೆ ಮಕ್ಕಳಿಗೆಲ್ಲ ಎಷ್ಟು ಕಷ್ಟ ಆಗ್ಲತ್ತದ. ಅಲ್ಲಿ ಶಾಲೆ ಮಕ್ಕಳೆಲ್ಲ ನೀರ್ ಮೇಲೆ ನಿಂತಾರ, ಬರ್ಲಕ್ ಗಾಡಿ ಹೋಗ್ಲಕ್ ಬರ್ಲಕ್ ತ್ರಾಸ ಆಗ್ಲತ್ತ. ಇದನ್ನ ಸರ್ಕಾರದವ್ರ ಗಮನ ತಗೋಬೇಕು. ಮತ್ತ ಆಲ್ರೆಡಿ ತಲಾಟಿ ಗಿರಿದವರವರು ಮತ್ತು ಶಾಸಕರು ನೀನು ಬಂದೇ ಹೋಗಿದ್ದಾರೆ, ಆದ್ರೂ ಕೂಡ ಏನು ಕ್ರಮ ಜರುಗಿಸಿಲ್ಲ. ಆದಷ್ಟು ಜೆ ಸಿ ಬಿ ತಂದು ಆ ಒತ್ತುವರಿ ಆಗಿರ್ತಕ್ಕಂಥ ಸ್ಥಳ, ಆ ಹಳ್ಳದ ಒತ್ತುವರಿ ಆಗಿರುವಂತ ಸ್ಥಳ ಆ ಬೇಗನೆ ಏನ್ ಮಾಡ್ಬೇಕಂದ್ರೆ ಅದು ತೆರವುಗೊಳಿಸ್ಬೇಕು. ತೆರವುಗೊಳಿಸಿದ್ರೆ ನೀರ್ ಈ ಕಡೆ ಬರಲ್ಲ, ಹಳ್ಳದಾಗೆ ಹೋಯ್ತಾವ. ಈ ತೆರವಾಗ ಸನ ಇದು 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 ಇದೇ ರೀತಿ ಇರುವಂತದ್ದು. ಅದಕ್ಕಾಗಿ ನಾವು ಈಗಾಗಲೇ ಮನವಿ ಮಾಡಿದೆವು ಜಿಲ್ಲಾಡಳಿತಕ್ಕ. ನಿನ್ನ ಶಾಸಕರು ಬಂದು ಹೋಗಿದ್ದಾರೆ, ಏನು ಕ್ರಮ ಜರುಗಿಸಿಲ್ಲ. ದಯಮಾಡಿ ಕ್ರಮ ಜರುಗಿಸ್ಬೇಕಂತ ಹೇಳಿ ನಾವು ಸರ್ಕಾರದವರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ, ಶಾಸಕರಲ್ಲಿ ಮನವಿ ಮಾಡ್ತೇವೆ. ಇದನ್ನ ಸಾರ್ವಜನಿಕರಿಗೆ ಕಷ್ಟ ಆಗ್ತಾ ಇದೆ, ಇದನ್ನ ತಾವುಗಳೆಲ್ಲ ಗಮನಿಸ್ತಾ ಇದ್ದೀರಿ. ಅದಕ್ಕಾಗಿ ಸಾರ್ವಜನಿಕರಿಗೆ ಚಿಟ್ಟ ಮತ್ತು ಗೋಡಂಪಳ್ಳಿ, ವಾಡಿ ಈ ಕಡೆ ಹೋಗುವಂತ ಎಲ್ಲರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದನ್ನು ನಾವು ಸಾರ್ವಜನಿಕರಿಗೆ ತೊಂದರೆ ತಪ್ಪಿಸ್ಬೇಕು. ಒಂದ್ ವೇಳೆ ಏನಾದ್ರೂ ಅನಾಹುತ ಆದ್ರೆ ನೇರವಾಗಿ ಸರ್ಕಾರದವರು ಹೊಣೆ ಆಗ್ತಾರೆ ಅಂತ ಹೇಳಿ ಈ ಮೂಲಕ ನಾನು ಹೇಳಲು ಇಷ್ಟಪಡ್ತೇನೆ.